ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ರಥಸಪ್ತಮಿಯ ದಿನದ ವಿಶೇಷತೆಯ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಇವತ್ತು. ಅಂದರೆ ರಥಸಪ್ತಮಿಯ ದಿನ ನೀವು ಈ ಒಂದು ಸಂಕಲ್ಪ ಮಾಡಿ ಒಂದು ಸರಳ ಪರಿಹಾರದ ಪೂಜೆಯನ್ನು ಮಾಡಿಕೊಂಡ್ರೆ ನಿಮ್ಮ ಹಾಗೆ ಈ ಒಂದು ದಾನವನ್ನು ಹನ್ನೊಂದು ದಿನಗಳ ಕಾಲ ಬಾಬಾನ ದೇವಸ್ಥಾನಕ್ಕೆ ಕೊಟ್ಟು ಬಂದರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ, ಈಡೇರುತ್ತೆ. ಯಾವುದಾದ್ರೂ ಒಂದು ಇಚ್ಛೆಯನ್ನು ಮಾತ್ರ ಸಂಕಲ್ಪ ಮಾಡಿಕೊಂಡು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಸ್ವಲ್ಪ ಶ್ರಮ ಪಡಲೇಬೇಕು ಸ್ನೇಹಿತರೆ, ಯಾಕಂದರೆ ಇದು ಸ್ವಲ್ಪ ಬೆಳಗ್ಗೆನೇ ಪೂಜೆ ಮಾಡ್ಕೊಳ್ಳೋದು. ಹಾಗಾಗಿ ಸ್ವಲ್ಪ ಏನೇನೋ ಜೀವನದಲ್ಲಿ ಕಷ್ಟ ಅನುಭವಿಸ್ತಿದ್ದೀವಲ್ಲ, ಈ ಸಣ್ಣದಾಗಿ ಒಂದು ಸರಳ ಪರಿಹಾರ ಮಾಡಿಕೊಂಡ್ರೆ ಅದ್ಭುತವಾದ ಫಲಗಳೇ ಸಿಗೋದಂತೂ ಗ್ಯಾರಂಟಿ. ಈಡೇರದ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಅಂದರೆ ಎಷ್ಟೋ ದಿನಗಳಿಂದ ನೀವು ಒಂದು ಆಸೆ ಇಟ್ಕೊಂಡಿದ್ದೀರ, ಆ ಆಸೆ ಈಡೇರ್ತಾ ಇಲ್ಲ. ಅದು ಮನೆ ಖರೀದಿಯದ್ದೇ ಆಗಿರ್ಬೋದು, ಇಲ್ಲವೇ ಸೈಟ್ ಖರೀದಿಯದ್ದೇ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಕೆಲಸದಲ್ಲಿ ಅಡೆತಡೆಯಾಗಿ ಅದು ನಿಂತಿರೋದೇ ಆಗಿರ್ಬೋದು, ಇಲ್ಲವೇ ಸಂತಾನತೆ ಆಗಿರ್ಬೋದು. ಯಾವುದಾದ್ರೂ ಒಂದು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ, ಆ ಕೆಲಸ ನನಗೇ ಸಿಗಬೇಕು ಅನ್ನೋ ಉದ್ದೇಶ ಇದ್ದರೂ ಕೂಡ ಆಯಿತು. ಹಾಗೆ ಮದುವೆನೇ ಆಗ್ತಾ ಇಲ್ಲ, ಬಹಳ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೀನಿ, ಕಂಕಣ ಬಲ ಕೂಡಿ ಬರ್ತಾನೆ ಇಲ್ಲ ಅಂದರೂ ಕೂಡ ಈ ರಥಸಪ್ತಮಿಯಂದು ಈ ಸರಳವಾದ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಿಮ್ಮ ಇಚ್ಛೆ ಈಡೇರುತ್ತೆ ಸ್ನೇಹಿತರೆ. ಆ ಪರಿಹಾರ ಏನಪ್ಪ ಅಂದರೆ ಸ್ನೇಹಿತರೆ, ಎಕ್ಕದ ಗಿಡ, ಬಿಳಿ ಎಕ್ಕದ ಗಿಡವೇ ನಿಮಗೆ ಇದಕ್ಕೆಲ್ಲ ಪರಿಹಾರ ಕೊಡುತ್ತೆ ಸ್ನೇಹಿತರೆ. ಬಿಳಿ ಎಕ್ಕದ ಗಿಡ ಸ್ನೇಹಿತರೆ ಎಲ್ಲಿ ಬೇಕಾದರೂ ಸಿಗುತ್ತೆ. ದೇವಸ್ಥಾನದ ಬಳಿ, ಸ್ವಲ್ಪ ಊರಿಂದ ಆಚೆ ಈಚೆ ಹೋದಾಗ ಎಲ್ಲಿ ಆ ಕಡೆ ಈ ಕಡೆ ಕಾಡಲ್ಲಿ ರೋಡ್ ಸೈಡಿಗೆ ಎಲ್ಲ ಕಡೆ ಬೆಳೆದಿರುತ್ತೆ. ಇಲ್ಲ ಒಬ್ಬೊಬ್ಬರು ಮನೆಯಲ್ಲಿ ಪೂಜೆ ಮಾಡಲಿಕ್ಕೆ ಅಂತ ಅದನ್ನು ಮನೆ ಎದುರಿಗೆ ಬೆಳೆಸ್ಕೊಂಡಿರ್ತಾರೆ ಸ್ನೇಹಿತರೆ. ಹಾಗಾಗಿ ಆ ರೀತಿ ಆದರೂ ಪರವಾಗಿಲ್ಲ. ನಾವು ಯಾರ್ದಾರು ಮನೆ ಎದುರಿಗಿದೆ ಅಂದರೆ ನಾವು ಒಂದು ಸ್ವಲ್ಪ ಒಂದು ಕೂಡ ಅವ್ರ ಹತ್ರ ಪರ್ಮಿಷನ್ ತೊಗೊಳ್ಳಿ, ನಾವು ಒಂದು ಹನ್ನೊಂದು ದಿನ ಪೂಜೆ ಮಾಡ್ತೀವಿ, ಖಂಡಿತವಾಗಿ ನಮಗೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಳ್ರಿ ಸ್ನೇಹಿತರೆ. ಈ ರೀತಿ ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ದೇವಸ್ಥಾನಗಳ ಹತ್ರ ಇದೆಯಾ ಅಂತ ಹೇಳಿ ಒಂದ್ಸರಿ ನೋಡಿಟ್ಕೊಳ್ರಿ. ಏನ ಯಾವ ರೀತಿ ಮಾಡಬೇಕು ಅಂತ ರಥಸಪ್ತಮಿಯ ದಿನದಂದೇ ಶುರು ಮಾಡಬೇಕು. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಶುರು ಮಾಡಬೇಕು ಮಾಡಬೇಕು ಹನ್ನೊಂದು ದಿನ ಮಾಡಬೇಕಾಗತ್ತೆ ಸ್ನೇಹಿತರೆ. ನೀವು ರಥಸಪ್ತಮಿಯಿಂದ ಹನ್ನೊಂದು ದಿನದವರೆಗೂ ಯಾವುದಾದ್ರೂ ಒಂದು ಸಂಕಲ್ಪ, ಒಂದು ಇಚ್ಛೆಯ ಈಡೇರಿಕೆಯನ್ನು ಮನದಲ್ಲಿ ಇಟ್ಕೊಂಡು ನೀವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಅಷ್ಟೇ ವಿಶೇಷವಾದ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಹನ್ನೊಂದು ದಿನದಲ್ಲಿ ನನ್ನ ಇಚ್ಛೆ ಈಡೇರೇ ಈಡೇರುತ್ತೆ ಅನ್ನೋ ನಂಬಿಕೆಯಿಂದ ನೀವು ಈ ವ್ರತವನ್ನು ಪ್ರಾರಂಭಿಸಿದರೆ ಖಂಡಿತವಾಗಿಯೂ ನಿಮಗೆ ಫಲ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಎಕ್ಕೆಯ ಗಿಡದಲ್ಲಿ ಗಣಪತಿ ವಾಸವಾಗಿರ್ತಾರೆ. ಹಾಗೆ ಸೂರ್ಯದೇವನಿಗೆ ಅತ್ಯಂತ ಪ್ರಿಯವಾದ ಗಿಡ ಅಂತಲೇ ಹೇಳ್ಬೋದು ಎಕ್ಕೆ ಗಿಡ ಸ್ನೇಹಿತರೆ. ಆರಾಧನೆಯಿಂದ ಸೂರ್ಯದೇವ ಬಹಳ ಸುಪ್ರೀತನಾಗ್ತಾನೆ. ಹಾಗೆ ಏನೇ ವಿಘ್ನಗಳಿದ್ರೂ ದೂರ ಮಾಡ್ತಾರೆ ಗಣಪತಿ ಸ್ನೇಹಿತರೆ. ಹಾಗಾಗಿ ನೀವು ಈ ಹನ್ನೊಂದು ದಿನದ ಸಂಕಲ್ಪದ ಹನ್ನೊಂದು ದಿನದ ಸಂಕಲ್ಪ ಮಾಡಿ ಈ ಎಕ್ಕೆ ಗಿಡವನ್ನು ಪೂಜಿಸಿದರೆ ನಿಮ್ಮ ಎಲ್ಲ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ಆದರೆ ಇಚ್ಛೆ ಮಾತ್ರ ಒಂದನ್ನೇ ಇಟ್ಕೊಂಡು ನೀವು ಮಾಡಬೇಕು, ಆಗ ಬೇಗನೆ ಅದಕ್ಕೆ ಫಲ ಸಿಗುತ್ತೆ. ಈ ರಥಸಪ್ತಮಿಯಂದು ಬೆಳಗ್ಗೆನೇ ಬೇಗ ಅಂದರೆ ಎಂಟು ಗಂಟೆ ನಲವತ್ತೈದು ನಿಮಿಷಕ್ಕೆ ಮುಹೂರ್ತ ಮುಗ್ದೋಗುತ್ತೆ, ಸಪ್ತಮಿ ತಿಥಿ ಮುಗ್ದೋಗುತ್ತೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಕ್ಕೆ ಎಲೆಗಳಿಂದ ಸ್ನಾನವನ್ನು ಮಾಡಿಕೊಂಡು, ಆ ಆಚರಣೆ ಇಲ್ಲ ಅಂದವರು ಹಾಗೇನೆ ಸ್ನಾನ ಮಾಡಿಕೊಂಡು ಸ್ನೇಹಿತರೆ ಪೂಜೆ ಎಲ್ಲ ಮಾಡಿಕೊಂಡು ನಂತರ ನೀವು ಯಾವ್ಯಾವ ಪೂಜೆ ಸಾಮಗ್ರಿಗಳನ್ನು ತಗೊಂಡು ಎಕ್ಕೆ ಗಿಡವನ್ನು ಪೂಜಿಸಬೇಕು ಅಂತ ಹೇಳ್ತಿದ್ದೀನಿ. ಆದಷ್ಟು ಸ್ವಲ್ಪ ಬೇಗನೆ ಮಾಡ್ಕೊಳ್ಳಿ, ಶುರು ಮಾಡಬೇಕಲ್ಲ ಇವತ್ತು ರಥಸಪ್ತಮಿಯಂದೇ ಶುರು ಮಾಡಬೇಕು. ನಂತರ ಹನ್ನೊಂದು ದಿನವೂ ಇದನ್ನು ಪ್ರಾತಃ ಕಾಲದಲ್ಲೇ ಮಾಡಬೇಕು. ಅಂದರೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಿದರೆ ತುಂಬ ಬೇಗನೆ ಫಲ ಸಿಗುತ್ತೆ ಸ್ನೇಹಿತರೆ.
ನಮ್ಮ ಮನೆ ಬಳಿ ಇಲ್ಲ, ನಮ್ಮ ಮನೆ ಹತ್ತಿರ ಇಲ್ಲ ಅಂತ ಹೇಳಿದ್ರು ದೇವಸ್ಥಾನದಲ್ಲಂತೂ ಎಕ್ಕೆ ಗಿಡ ಇದ್ದೇ ಇರುತ್ತೆ. ಸ್ವಲ್ಪ ದೂರ ಆದರೂ ಪರವಾಗಿಲ್ಲ, ಹೋಗಿ ನಿಮ್ಮ ಮನದ ಇಚ್ಛೆಗೆ ಈ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಳ್ಳಿ. ಸ್ಕೂಟಿ ಎಲ್ಲ ಇರುತ್ತೆ, ಬೈಕ್ ಇರುತ್ತೆ, ಕರ್ಕೊಂಡು ಹೋಗ್ತಾರೆ. ಸ್ವಲ್ಪ ಬೆಳಗ್ಗೆ ಬೇರೆ ಪ್ರಶಾಂತವಾದ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಹೋಗಿ ಆರಾಮವಾಗಿ ಪೂಜೆ ಮಾಡ್ಕೊಬರ್ಬೋದು. ಸ್ವಲ್ಪ ಶ್ರಮ ಪಟ್ಟರೆ ನೀವು ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಅದ್ಭುತವಾದ ತಿರುವು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಒಳ್ಳೆಯದಾಗತ್ತೆ ಸ್ನೇಹಿತರೆ ಬಹಳ. ಯಾವ ರೀತಿ ಪೂಜೆ ಮಾಡಬೇಕು ಅಂತ ಹೇಳ್ತೀನಿ ಕೇಳಿ ಸ್ನೇಹಿತರೆ. ಬೆಳಗ್ಗೆನೇ ಸ್ನಾನ ಮಾಡ್ಕೊಂಡೆಲ್ಲ ಆದಮೇಲೆ ಪೂಜೆ ಎಲ್ಲ ಮುಗಿಸಿದ ಮೇಲೆ ರಥಸಪ್ತಮಿಯಂದು ನೀವು ಬೆಳಗ್ಗೆ ಬೇಗನೆ ನೀವು ಹಾಲಿಗೆ ಬೆಲ್ಲವನ್ನು ಸೇರಿಸ್ಕೊಂಡು ಇಟ್ಕೊಂಡಿರಬೇಕು. ಹಸಿ ಹಾಲಿಗೆ ಬೆಲ್ಲವನ್ನು ಮಿಶ್ರಣ ಮಾಡ್ಕೊಂಡು ಇಟ್ಕೊಳ್ಳಿ. ನಂತರ ಅರಿಶಿಣ, ಕುಂಕುಮ, ಗಂಧ, ಧೂಪ, ದೀಪ, ಎರಡು ತುಪ್ಪದ ದೀಪಗಳನ್ನೇ ಅರ್ಪಿಸಬೇಕು ಸ್ನೇಹಿತರೆ. ತುಪ್ಪ ಇಲ್ಲ ಅಂದರೂ ಕೊಬ್ಬರೆಣ್ಣೆ ದೀಪವನ್ನು ಸಹ ಹಚ್ಬೋದು. ಎಕ್ಕೆ ಗಿಡದ ಬುಡದಲ್ಲಿ ಎಕ್ಕೆ ಗಿಡಕ್ಕೆ ಶುದ್ಧವಾದ ನೀರನ್ನು ಅರ್ಪಿಸಿ ಅರಿಶಿನ, ಕುಂಕುಮ, ಗಂಧ, ಹಾಗೆ ಅಕ್ಷತೆ, ಹೂವು, ತುಪ್ಪದ ದೀಪ ದೀಪ ಹಚ್ಚಿ ಪೂಜೆಯನ್ನು ಸಾಂಗವಾಗಿ ನೆರವೇರಿಸಿ ನಿಮ್ಮ ಮನಸ್ಸಿನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋ ಸಮಯ ಈಗ. ಹೇಗಪ್ಪ ಅಂದರೆ, ನಿಮ್ಮ ಕೈಯಲ್ಲಿರೋ ಹಾಲಿನ ಲೋಟ ಇರುತ್ತಲ್ಲ, ಆ ಹಸಿ ಹಾಲಿಗೆ ಬೆಲ್ಲವನ್ನು ಮಿಶ್ರಣ ಮಾಡ್ಕೊಂಡಿರ್ತೀರಲ್ಲ, ಆ ಲೋಟವನ್ನು ನಿಮ್ಮ ಕೈಯಲ್ಲಿಟ್ಕೊಂಡು ನಿಮ್ಮ ಮನಸ್ಸಿನ ಒಂದು ಇಚ್ಛೆಯನ್ನು ಪ್ರಾರ್ಥನೆ ಮಾಡ್ಕೋಬೇಕು. ಗಣಪತಿ ಹತ್ರನೇ ಪ್ರಾರ್ಥನೆ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಗಜಾನನಂ ಭೂತಗಣಾದಿ ಸೇವಿತಂ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಅಂತ ಹೇಳಿ ಗಣಪತಿಯನ್ನು ಪ್ರಾರ್ಥಿಸುವ ಮೂಲಕ, ಗಣಪತಿ ನಾನೊಂದು ಕೆಲಸ ಮಾಡೋಕ್ಕೆ ಹೊರಟಿದ್ದೀನಪ್ಪ, ಅದರಲ್ಲಿ ನೂರಾರು ವಿಘ್ನಗಳು ಅನ್ನೋ ಹಾಗೆ ವಿಘ್ನಗಳು ಬರ್ತಾ ಇದ್ದಾವೆ, ಆ ವಿಘ್ನವನ್ನು ದೂರ ಮಾಡು. ಹಾಗೆ ನನ್ನ ಮದುವೆ ಆಗ್ತಾ ಇಲ್ಲ, ತುಂಬ ದಿನಗಳಿಂದ ಪ ತುಂಬ ದಿನಗಳಿಂದ ಪ್ರಯತ್ನ ಪಟ್ಟರೂ ಕೂಡ ಯಾಕೋ ಅಡೆತಡೆಗಳು ಉಂಟಾಗಿ ಕಂಕಣ ಭಾಗ್ಯ ದೊರೀತಾ ಇಲ್ಲಪ್ಪ, ಅದರಲ್ಲಿರೋ ದೋಷಗಳನ್ನು ಹಾಗೂ ಅಡೆತಡೆಗಳನ್ನು ನಿವಾರಣೆ ಮಾಡು. ಇಲ್ಲವೇ ನಾನು ಬಹಳ ವರ್ಷಗಳಿಂದ ಸಂತಾನಕ್ಕೋಸ್ಕರ ಬಹಳ ಹಂಬಲಿಸ್ತಾ ಇದ್ದೀನಿ, ಸಂತಾನದಿಂದ ವಂಚಿತಳಾಗಿದ್ದೀನಿ, ಹಾಗಾಗಿ ನನಗೊಂದು ಸಂತಾನವನ್ನು ಕೊಡು ತಂದೆ ಅಂತ ಹೇಳಿ ಕೂಡ ನೀವು ಪ್ರಾರ್ಥನೆ ಮಾಡ್ಕೋಬೇಕು. ಇಲ್ಲ ಯಾವುದೋ ಒಂದು ಕೆಲಸದಲ್ಲಿ ಅಡೆತಡೆ ಆಗಿದೆ, ಮನೆ ಕಟ್ಟೋದೇ ಆಗಿರಲಿ, ಅರ್ಧಕ್ಕೆ ನಿಂತಿದೆ ಅಂದರೂ ಕೂಡ ಈ ಪರಿಹಾರವನ್ನು ಮಾಡ್ಕೋಬೋದು ಸ್ನೇಹಿತರೆ. ಹನ್ನೊಂದು ದಿನಗಳ ಕಾಲ ಮಾಡ್ಕೋಬೇಕಾಗತ್ತೆ. ಕಟ್ಟೋ ಕೆಲಸನೂ ಅರ್ಧಕ್ಕೆ ನಿಂತಿದೆ ಅಂದರೆ ಅದನ್ನು ಕೂಡ ಇದೇ ರೀತಿ ಪ್ರಾರ್ಥನೆ ಮಾಡ್ಕೊಳ್ರಿ. ಯಾವುದೋ ಗಂಡ ಹೆಂಡತಿಯ ಮಧ್ಯೆ ಸಮಸ್ಯೆ ಬಂದಿದೆ, ಭಿನ್ನಾಭಿಪ್ರಾಯಗಳು ಬಂದು ದೂರ ದೂರ ಆಗಿದ್ದೀವಿ, ಸಂಕಲ್ಪವನ್ನು ಮಾಡ್ಕೋಬೋದು ಸ್ನೇಹಿತರೆ. ನೀವು ಈ ಪೂಜೆಯನ್ನು ಮಾಡ್ಬೋದು. ನಿಮ್ಮ ಮನಸ್ಸಿನ ಯಾವುದೇ ಆಗಲಿ ಒಂದು ನಂತರ ಈ ಕೈಯಲ್ಲಿಟ್ಕೊಂಡಿರೋ ಹಾಲನ್ನು ಒಂದು ಹೂವಿನಿಂದ ಸುತ್ತಿ ನೈವೇದ್ಯ ಮಾಡಿ ರೂಪದಲ್ಲಿ ಎಕ್ಕದ ಗಿಡಕ್ಕೆ ಅರ್ಪಣೆ ಮಾಡಬೇಕು. ಹಾಗೆ ನೀವು ಪ್ರಾರ್ಥನೆ ಮಾಡ್ಕೊಳ್ಬೇಕಾದ್ರೆ ಸೂರ್ಯದೇವನನ್ನು ಕೂಡ ಪ್ರಾರ್ಥನೆ ಮಾಡ್ಕೋಬೇಕು. ಇದೇ ರೀತಿ ಸೂರ್ಯ ಸಂಪತ್ತುಕಾರಕ, ಸಂತಾನಕಾರಕ ಹಾಗೂ ರೋಗಹರಣ, ಅವನು ರೋಗವನ್ನು ದೂರ ಮಾಡ್ತಾನೆ. ಹಾಗಾಗಿ ನಿಮ್ಮ ಯಾವುದೇ ರೀತಿ ಕಾಯಿಲೆಗಳ ವಿಚಾರ ಇದ್ದರೂ ಕೂಡ ಈ ರೀತಿ ಪೂಜೆ ಮಾಡ್ಕೊಳೋದ್ರಿಂದ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ. ಈ ರೀತಿ ಪೂಜೆ ಎಲ್ಲ ಆದಮೇಲೆ ಹನ್ನೊಂದು ಸುತ್ತು ಆ ಗಿಡವನ್ನು ಪ್ರದಕ್ಷಿಣೆ ಹಾಕಬೇಕು. ಹನ್ನೊಂದು ಸುತ್ತು ಪ್ರದಕ್ಷಿಣೆ ಹಾಕೋ ರೀತಿಲಿ ಗಿಡ ಇಲ್ಲ ಅಂದಾಗ ನಿಮ್ಮನ್ನೇ ನೀವು ಹನ್ನೊಂದು ಸಾರಿ ಸುತ್ತಕೊಂಡು ನಮಸ್ಕಾರ ಮಾಡಿಕೊಂಡು ಹಾಗೆ ಅಲ್ಲಿಂದ ನೀವು ಎರಡು ಹೂಗಳನ್ನು ತಂದು ಅದನ್ನು ನಿಮ್ಮ ಮನೆಯಲ್ಲಿ ಹಣ ಇಡೋ ಜಾಗದಲ್ಲಿ ಇಡಬೇಕು. ದಿನನಿತ್ಯ ಹನ್ನೊಂದು ದಿನಗಳ ಕಾಲ ಇದೇ ರೀತಿ ಪೂಜೆಯನ್ನು ಮಾಡಬೇಕು ಸ್ನೇಹಿತರೆ. ಹಾಗೆ ಹನ್ನೊಂದು ದಿನಗಳ ಕಾಲ ಹಳದಿ ಬಣ್ಣದ ಹಣ್ಣು, ಬಾಳೆಹಣ್ಣಾಗಿರ್ಬೋದು, ಇಲ್ಲ ಕಿತ್ತಳೆ ಹಣ್ಣು, ಕೇಸರಿ ಬಣ್ಣದ ಹಣ್ಣಾಗಿರ್ಬೋದು, ಇಲ್ಲವೇ ಮೋಸಂಬಿ ಹಣ್ಣು ಹಳದಿ ಬಣ್ಣದ್ದು, ಈ ರೀತಿ ಹಳದಿ ಬಣ್ಣದ ಹಣ್ಣುಗಳನ್ನು ಗುರುವಿನ ಮಂದಿರಕ್ಕೆ ಒಯ್ದುಕೊಡ್ಬೇಕು. ಬಾಬಾನಿಗೆ ಸಂಜೆ ಹೊತ್ತು ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಂಡು ಬರಬೇಕು ಸ್ನೇಹಿತರೆ. ಪ್ರತಿನಿತ್ಯ ಮಾಡಬೇಕು. ಬೆಳಗ್ಗೆ ಸಮಯ ಇದ್ದರೆ ಬೆಳಗ್ಗೆ, ಇಲ್ಲವೇ ಸಂಜೆ ಸಮಯ ಆದರೆ ಸಂಜೆ ಸಮಯ ನೀವು ಈ ಫಲವನ್ನು ದಾನದ ರೂಪದಲ್ಲಿ ಬಾಬನಿಗೆ ಅರ್ಪಿಸಿ ಬರಬೇಕು ಸ್ನೇಹಿತರೆ. ಅದು ಕೂಡ ರಥಸಪ್ತಮಿಯ ದಿನದಿಂದ ಹಿಡಿದು ಹನ್ನೊಂದು ದಿನಗಳ ಕಾಲ ಇದೇ ರೀತಿ ಸಂಜೆ ಯಾವುದಾದ್ರೂ ಹಣ್ಣು ನಿಮ್ಮ ಕೈಲಾದಷ್ಟು ಎರಡಾಗಿರ್ಬೋದು, ನಾಲ್ಕಾಗಿರ್ಬೋದು, ಬಾಬಾರವರಿಗೆ ಕೊಟ್ಟು ಗುರುಗಳಿಗೆ ಸಮರ್ಪಣೆ ಮಾಡಿ ಅವರ ಆಶೀರ್ವಾದವನ್ನು ತಗೊಂಡು ಬರೋದನ್ನು ಮರಿಬಾರ್ದು. ಗುರು ಅನುಗ್ರಹ ಆಶೀರ್ವಾದ ಇದ್ರೇ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಸಾಧನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ಗುರುವನ್ನು ನೀವು ಈ ರೀತಿಯಾಗಿ ಪ್ರಸನ್ನಗೊಳಿಸಬೇಕು. ಭಕ್ತಿಯಿಂದ ಶ್ರದ್ಧೆಯಿಂದ ಈ ಹಣ್ಣನ್ನು ಅರ್ಪಣೆ ಮಾಡಿ. ಯಾವಾಗಲೂ ಹೇಳ್ತಾರೆ, ಗುರುವಿನ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಬರೀ ಕೈಯಲ್ಲಿ ಯಾವ ಕಾರಣಕ್ಕೂ ಹೋಗಬಾರ್ದು ಸ್ನೇಹಿತರೆ. ಗುರುವನ್ನು ನೋಡಲಿಕ್ಕೂ ಸಹ ಬರೀ ಕೈಯಲ್ಲಿ ಹೋಗಬಾರ್ದು ಅಂತಾರೆ. ಹಾಗಾಗಿ ಹಣ್ಣು ಹಂಪಲುಗಳನ್ನ ತಗೊಂಡೇ ಹೋಗಬೇಕು, ಹಣ್ಣು ಹೂಗಳನ್ನು. ಹಾಗಾಗಿ ನೀವು ಈ ರೀತಿಯಾಗಿ ಫಲವನ್ನು ಕೊಡಬೇಕಾಗುತ್ತೆ. ಅದು ಹಳದಿ ಹಣ್ಣುಗಳನ್ನೇ ಕೊಡಬೇಕು ಸ್ನೇಹಿತರೆ. ನಿಮ್ಮ ಮನದ ಯಾವುದೇ ಇಚ್ಛೆ ಆಗಿರಲಿ ಅದು ಈಡೇರುತ್ತೆ. ದಾರಿದ್ರ್ಯ ಆವರಿಸಿದೆ, ಮನೇಲಿ ಹಣಕಾಸು ಸಮಸ್ಯೆ ಇದೆ ಅಂದರೂ ಕೂಡ ಈ ರೀತಿ ಹನ್ನೊಂದು ದಿನಗಳ ಕಾಲ ಪೂಜೆ ಮಾಡಿದರೆ ತುಂಬ ಒಳಿತಾಗುತ್ತೆ. ಹನ್ನ ಹನ್ನೊಂದನೆಯ ದಿನ ನೀವು ಒಂದು ಕೆ ಜಿ ಗೋಧಿನ ತಗೊಂಡು ಅದರಲ್ಲಿ ಒಂದು ಹಿತ್ತಾಳೆಯ ಒಂದು ಸೂರ್ಯನ ಪ್ರತಿಮೆ ಅಂಗಡಿಯಲ್ಲಿ ಸಿಗತ್ತೆ ಸ್ನೇಹಿತರೆ, ಕೊಡ್ತಾರೆ. ಬಾಗಿಲಿಗೆಲ್ಲ ಹಾಕಲಿಕ್ಕೆ ಇಟ್ಕೊಳ್ತಾರೆ ನೋಡ್ರಿ, ಆ ಥರದ್ದು ಅದೊಂದು ಪ್ರತಿಮೆಯನ್ನು ತಂದು ಆ ಗೋಧಿಯಲ್ಲಿ ಇಟ್ಟು ಹನ್ನೊಂದನೇ ದಿನ ಪೂಜೆಯನ್ನು ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಗಂಧ, ಕೆಂಪು ಹೂಗಳನ್ನು ಇಟ್ಟು ಪೂಜಿಸಿ ನಂತರ ಓಂ ಗೃಣಿ ಸೂರ್ಯದೇವಾಯ ನಮಃ ಅಂತೇಳಿ ಹನ್ನೊಂದು ಸಾರಿ ಹೇಳ್ಕೊಂಡು ಪ್ರಾರ್ಥನೆ ಮಾಡಿಕೊಂಡು ಈ ದಾನವನ್ನು ನೀವು ದಕ್ಷಿಣೆಯೊಂದಿಗೆ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಟ್ಟು ಬನ್ನಿರಿ ಸ್ನೇಹಿತರೆ. ಗುರುವಿನ ದೇವಸ್ಥಾನಕ್ಕೆ ಕೊಟ್ಟು ಬಂದರೂ ಒಳ್ಳೆಯದೇ, ಇಲ್ಲ ಯಾರಿಗಾದರೂ ಪೂಜೆ ಮಾಡೋ ಬ್ರಾಹ್ಮಣರಿಗೆ ಕೊಟ್ಟರೂ ಕೂಡ ಶ್ರೇಷ್ಠವಾದ ಫಲ ಸಿಗುತ್ತೆ. ಅಂದರೆ ಒಟ್ಟಾರೆಯಾಗಿ ಇದು ದಾನದ ರೂಪದಲ್ಲಿ ನಿಮ್ಮ ಕೈಯಿಂದ ಕೊಡಬೇಕಾಗತ್ತೆ ಸ್ನೇಹಿತರೆ. ಕಾಣಿಕೆ ನೂರೊಂದು ರೂಪಾಯಿ, ಐವತ್ತೊಂದು ರೂಪಾಯಿ ಎಷ್ಟಾದರೂ ಅದಕ್ಕೆ ಒಂದು ದಕ್ಷಿಣೆಯನ್ನು ಸೇರಿಸಿ ಕೊಡ್ರಿ ಸ್ನೇಹಿತರೆ. ಹನ್ನೊಂದನೆಯ ದಿನ ಗೋಧಿಯಲ್ಲಿ ಸೂರ್ಯನ ಮೂರ್ತಿ ಇಟ್ಟು ನೀವು ದಾನ ಮಾಡಿದರೆ ಪೂಜೆ ಮುಗಿಸಿ ಭೂಮಂಡಲ ಇಡೀ ಭೂಮಂಡಲವನ್ನೇ ದಾನ ಮಾಡಿದ ಫಲ ಸಿಗುತ್ತೆ ಸ್ನೇಹಿತರೆ. ಈ ರೀತಿ ಪುರಾಣಗಳಲ್ಲಿ ಸಂಕ್ಷಿಪ್ತವಾಗಿ ವಿವರಣೆ ಇದೆ. ಒಳ್ಳೆಯ ಆರೋಗ್ಯ, ಸಂತಾನ, ಕೆಲಸ, ನಿಮ್ಮ ಮನಸ್ಸಿನ ಇಚ್ಛೆ ಖಂಡಿತವಾಗಿ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಈ ರೀತಿ ಸಣ್ಣ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕು. ಕಷ್ಟ ಅಂತ ಅಂದ್ಕೊಂಡ್ರೆ ಕಷ್ಟನೇ ಆಗುತ್ತೆ. ಸ್ವಲ್ಪ ನೀವು ಶ್ರಮ ಪಟ್ಟರೆ ಖಂಡಿತವಾಗಿ ನಿಮ್ಮ ಇಚ್ಛೆ ಈಡೇರುತ್ತೆ. ನಾವು ಒಂದು ಒಳಿತಾಗಬೇಕು ಅಂದರೆ ಎಷ್ಟೆಲ್ಲ ಕಷ್ಟಪಡ್ತೀವಲ್ಲ, ಎಷ್ಟೆಲ್ಲ ಶ್ರಮ ಪಡ್ತೀವಲ್ಲ, ಏನೇನೋ ಮಾಡಲಿಕ್ಕೆ ಪ್ರಯತ್ನ ಪಡ್ತೀವಿ, ಏನಾದರೂ ಮಾಡ್ತೀವಿ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದಾದರೆ ಅಂತೀರಲ್ಲ. ಹಾಗಾಗಿ ಈ ಪರಿಹಾರವನ್ನು ನೀವು ರಥಸಪ್ತಮಿಯ ಮುಹೂರ್ತದಂದು, ಬೆಳಗಿನ ಬ್ರಾಹ್ಮಿ ಮುಹೂರ್ತದಂದು ಶುರು ಮಾಡಿದರೆ ಹನ್ನೊಂದು ದಿನಗಳ ಕಾಲ ನೀವು ಈ ಪೂಜೆಯನ್ನು ಮಾಡಬೇಕಾಗತ್ತೆ. ಹನ್ನೊಂದು ದಿನಗಳ ಕಾಲ ಇದೇ ರೀತಿ ಹಾಲಿಗೆ ಬೆಲ್ಲವನ್ನು ಸೇರಿಸಿ ದಿನನಿತ್ಯ ಒಯ್ಯಬೇಕು. ಇದೇ ರೀತಿಯ ನೈವೇದ್ಯವನ್ನು ಅರ್ಪಿಸಬೇಕು. ಪೂಜೆ ಮುಗಿಸಿದ ಮೇಲೆ ಹನ್ನೊಂದು ಸುತ್ತುಗಳನ್ನು ಸುತ್ತಿ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ಎರಡು ಹೂಗಳನ್ನು ತಂದು ನಿಮ್ಮ ಮನೆಯ ಹಣ ಇಡುವ ಜಾಗದಲ್ಲಿ ಇಡಬೇಕಾಗತ್ತೆ ಸ್ನೇಹಿತರೆ. ಹಣ ಇಡೋ ಜಾಗ ಅಂದರೆ ದೇವ್ರ ಮುಂದೆ ಇಡ್ತೀವಿ ಅಂದರೆ ಖಂಡಿತವಾಗಿಯೂ ದೇವರ ಪಾದಗಳಲ್ಲೇ ಈ ಹೂಗಳನ್ನು ಇಡ್ಬೋದು. ಅದು ಕೂಡ ಶ್ರೇಷ್ಠ ಫಲನೇ ಅಲ್ವಾ? ದೇವರಿಗಿಂತ ಏನು ಹಣ ದೊಡ್ಡದಲ್ಲಲ್ಲ. ಹಾಗಾಗಿ ದೇವರ ಸಾನ್ನಿಧ್ಯದಲ್ಲಿ ಇಟ್ಟರು ನಿಮಗೆ ಶುಭ ಫಲಗಳೇ ಸಿಗ್ತವೆ. ಹಾಗೆ ರಥಸಪ್ತಮಿಯ ದಿನ ನೀವೇನು ಪೂಜೆ ಶುರು ಮಾಡ್ತೀರಲ್ಲ, ಅವತ್ತಿನ ದಿನ ಸ್ವಲ್ಪ ಗೋಧಿ, ಬೆಲ್ಲ, ಹಸಿ ಗೆಣಸು, ಶೇಂಗಾ, ಕಬ್ಬು ಈ ರೀತಿ ವಸ್ತುಗಳನ್ನು ದಾನ ಮಾಡಿ ಸ್ನೇಹಿತರೆ, ಬಹಳ ಒಳ್ಳೆಯದು. ಕಾಲಕಾಲಕ್ಕೆ ನೀವು ಮಾಡುವ ಪ್ರತಿಯೊಂದು ಪೂಜೆಗೂ ಹಾಗೂ ದಾನಗಳಿಗೂ ಬಹಳ ಅತ್ಯಂತವಾದ ಒಂದು ಪರಿಣಾಮಕಾರಿಯಾದ ಮಹತ್ವವಿದೆ ಸ್ನೇಹಿತರೆ. ಹಾಗಾಗಿ ಆ ದಾನಗಳ ಮಹಿಮೆಯನ್ನು, ದಾನಗಳ ಮಹತ್ವವನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ ಸ್ನೇಹಿತರೆ. ಈಗ ಇಷ್ಟು ಪರಿಹಾರವನ್ನು ಮಾಡಿಕೊಡ್ರಿ, ಕಷ್ಟ ಅಂದ್ಕೊಳ್ಬೇಡ್ರಿ, ಬಹಳ ಸರಳವಾಗಿದೆ. ಏನಪ್ಪ ಕಷ್ಟಪಟ್ಟು ಹನ್ನೊಂದು ದಿನ ನೀವು ಬೇಗ ಎದ್ದೇಳಬೇಕು. ಒಂದು ಐದು ಗಂಟೆಗೆದ್ದು ಸ್ನಾನ ಮಾಡಿಕೊಂಡು ಈ ರೀತಿ ಎಕ್ಕೆ ಗಿಡವನ್ನು ಸಾಧಾರಣವಾಗಿ ಸರಳವಾಗಿ ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಪೂಜಿಸ್ರಿ. ಹಾಲು ಬೆಲ್ಲವನ್ನು, ಹಸಿ ಹಾಲಿಗೆ ಬೆಲ್ಲವನ್ನು ಸೇರಿಸೋದನ್ನು ಮರಿಬೇಡ್ರಿ. ಈ ರೀತಿ ಪೂಜೆಯನ್ನು ಮಾಡ್ಕೊಳ್ರಿ. ಹನ್ನೊಂದು ದಿನ ಬಾಬಾನ ಮಂದಿರಕ್ಕೆ ಗುರುಗಳಿಗೆ ಹಣ್ಣು ದಾನವನ್ನು ಮಾಡ್ರಿ, ಒಳ್ಳೇದಾಗತ್ತೆ. ಎಕ್ಕೆ ಗಿಡದ ಮಹಿಮೆ ಬಹಳ ಇದೆ ಸ್ನೇಹಿತರೆ. ಹಾಗಾಗಿ ಎಕ್ಕೆ ಗಿಡದಲ್ಲಿ ಗಣಪತಿಯೇ ಇರ್ತಾನೆ. ಎಕ್ಕೆ ಗಿಡದ ಬೇರುಗಳಲ್ಲಿ ಗಣಪತಿಯ ವಾಸವೇ ಇರುತ್ತೆ, ಸೂರ್ಯನ ವಾಸವೂ ಇರುತ್ತೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದದಿಂದ ಈ ಅವಕಾಶ ನಿಮಗೆ ಸಿಕ್ಕಿದೆ ಅಂತ ತಿಳಿದು ಭಕ್ತಿ ಶ್ರದ್ಧೆ ಹಾಗೆ ವಿಶ್ವಾಸವನ್ನಿಟ್ಟು ದೃಢವಾದ ನಂಬಿಕೆಯಿಂದ ಈ ಆರಾಧನೆಯನ್ನು ಹನ್ನೊಂದು ದಿನಗಳ ಕಾಲ ಮಾಡ್ರಿ, ಖಂಡಿತ ಒಳಿತಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.